ಗೃಹಲಕ್ಷ್ಮಿಯರಿಗೆ ಭರ್ಜರಿಯಾದಂಥ ಗುಡ್ ನ್ಯೂಸ್. ಕೊನೆಗೆ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಬಿಡುಗಡೆ ಶುರುವಾಗಿದೆ. 3ನೇ ತಾರೀಕಿನಿಂದ ಪ್ರತಿದಿನ ಕೂಡ ಫಲಾನುಭವಿಗಳ ಖಾತೆಗೆ ಆ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಅವರವರ ಖಾತೆಗೆ ಕ್ರೆಡಿಟ್ ಆಗ್ತಾ ಇದೆ ಸ್ನೇಹಿತರೆ. ಹೌದು, ಇಲ್ಲಿ ಯಾವುದೇ ಒಂದು ಸುಳ್ಳು ಹೇಳ್ತಾ ಇಲ್ಲ, ಇದು ನಿಜವಾದಂಥ ಮಾಹಿತಿ ಇದೆ ಸ್ನೇಹಿತರೆ. ಯಾರೂ ದಯವಿಟ್ಟು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಯಾವ ಭಾಗದಲ್ಲಿ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಗೃಹಲಕ್ಷ್ಮಿ ಖಾತೆಗೆ ಜಮಾ ಆಗ್ತಾ ಇದೆ, ಇಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಪ್ರತಿದಿನ ಕೂಡ ಮಾಹಿತಿ ನೋಡ್ತಾ ಇದ್ರಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೆಯೇ ಇಲ್ಲಿ ಈಗ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅಂತ ನೋಡೋದಾದರೆ, ಈಗ ನೋಡಿ ಕೆಲವೊಂದಿಷ್ಟು ಜಿಲ್ಲೆಯ ಲಿಸ್ಟ್ಗಳು ಇದೆ ನನ್ನ ಹತ್ರ. ಈಗ ಆಲ್ರೆಡಿ ಅಲ್ಲಿ ಇರುವಂಥ ಫಲಾನುಭವಿಗಳ ಖಾತೆಗೆ ಜಮಾ ಆಗಿರುವಂಥ ಮಾಹಿತಿ ಇದೆ ಸ್ನೇಹಿತರೆ. ಹಾಗಾಗಿ ಯಾವ ಯಾವ ಜಿಲ್ಲೆಯವರಿಗೆ ಈಗ ಹಣವನ್ನು ಜಮಾ ಆಗ್ತಾ ಇದೆ, ಈಗ ಆಲ್ರೆಡಿ ಜಮಾ ಆಗಿದೆ ಅನ್ನೋದು ನೋಡಿ. ಮೊದಲಿಗೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಸುತ್ತಮುತ್ತಲಿನ ಕೋಲಾರ, ಚಾಮರಾಜನಗರ, ಉಡುಪಿ, ಮಂಗಳೂರು, ಹಾಗೆಯೇ ಬೆಳಗಾವಿ ಮತ್ತು ದಾವಣಗೆರೆ, ತುಮಕೂರು, ಈ ರೀತಿಯಾಗಿ ಅಲ್ಲಿರುವಂಥ ಮಂಡ್ಯ, ಮೈಸೂರು ಭಾಗ ಪೂರ್ತಿಯಾಗಿ ಅಲ್ಲಿ ಆ ಒಂದು ಇರುವಂಥ ಜಿಲ್ಲೆಗಳಿಗೆ ಆಲ್ರೆಡಿ ಅಮೌಂಟ್ ಜಮಾ ಆಗ್ತಾಯಿದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಉಳಿದಂಥ ಜಿಲ್ಲೆಗಳಿಗೆ ಇನ್ನೂ ಬಂದಿಲ್ವಾ ಅಂತ ಕೇಳೋದಾದರೆ, ಈಗ ಆಲ್ರೆಡಿ ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತು ಬಿಡುಗಡೆ ಆಗಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮಾ ಆಗಿರುವಂಥದ್ದು. ನಾನು ಹೇಳಿದ್ದೀನಲ್ಲ, ಈ ಜಿಲ್ಲೆಗಳಿಗೆ ಎಲ್ಲ ಜಿಲ್ಲೆ, ಬೀದರ್ ಕೂಡ ಜಮಾ ಆಗಿದೆ, ಬೀದರ್ ಜಿಲ್ಲೆಗೂ ಕೂಡ ಜಮಾ ಆಗಿದೆ ಮತ್ತು ಬಿಜಾಪುರ ಕೂಡ ಜಮಾ ಆಗಿದೆ. ಉಳಿದಂಥ ಒಂದಿಷ್ಟು ಜಿಲ್ಲೆಗಳಿಗೆ ಇನ್ನೂ ಅಲ್ಲಿ ಯಾರೋ ಪ್ರೂಫ್ ಕೂಡ ಇಲ್ಲ. ಈಗ ಆಲ್ರೆಡಿ ನಾನು ಈ ಏನು ನಾ ಹೇಳಿರುವಂಥ ಜಿಲ್ಲೆಗಳು ಎಲ್ಲ ಜಿಲ್ಲೆಗಳಿಗೆ ಫಲಾನುಭವಿಗಳಿಗೆ, ಕೆಲವೊಂದು ಫಲಾನುಭವಿಗಳಿಗೆ ಜಮಾ ಆಗಿದೆ ಸ್ನೇಹಿತರೆ. ನಾನು ಕಣ್ಣಾರ ನೋಡಿರುವಂಥ ಮಾಹಿತಿ ಇದು. ಬೇಕಂತಂದರೆ ಯಾರಾದರೂ ನಾನು ಹೇಳಿರುವಂಥ ಜಿಲ್ಲೆಗಳಲ್ಲಿ ಇರುವಂಥವರು DBT ಅಪ್ಲಿಕೇಶನಲ್ಲಿ DBT ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ನೀವು ಯಾವ ಒಂದು ಫಲಾನುಭವಿಯ ಆಧಾರ್ ಕಾರ್ಡ್ ಸಂಖ್ಯೆ ಮೂಲಕ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು DBT ಅಪ್ಲಿಕೇಶನಲ್ಲಿ ಗೃಹಲಕ್ಷ್ಮಿ ಯೋಜನೆ ಚೆಕ್ ಮಾಡಿದರೆ 3 ಮತ್ತು 4ನೇ ತಾರೀಕಿ ಅಥವಾ 5ನೇ ತಾರೀಕಿಗೆ ಜಮಾ ಆಗಿರುವಂಥ 3 ದಿನಗಳ ಏನು ಜಮಾ ಆಗಿದೆ, ಈಗ ಆಲ್ರೆಡಿ ಪ್ರತಿದಿನ ಕೂಡ ಜಮಾ ಆಗ್ತಾ ಇದೆ. ಆದರೆ ಅಲ್ಲಿ DBT application update ಆಗಬೇಕಾಗುತ್ತೆ. ಅದಕ್ಕಾಗಿ ಇವತ್ತು, ನಿನ್ನೆ, ಮೊನ್ನೆ ಜಮಾ ಆಗಿರುವಂಥ ಅಪ್ಡೇಟು ಹಿಂದಲ್ಲೇ ತೋರಿಸೋದಿಲ್ಲ. ಬಹುಶಃ ಒಂದೊಂದು ಬಾರಿ ಅಪ್ಡೇಟ್ ಕೂಡ ಆಗಿರುತ್ತೆ. ನಾನು ಹೇಳ್ತಾ ಇರುವಂಥದ್ದು 3 ಮತ್ತು 4, 5ನೇ ತಾರೀಕಿನ ತನಕ ಕೂಡ ಅಪ್ಡೇಟ್ ಆಗಿದೆ. ನೀವು DBT ಅಪ್ಲಿಕೇಶನಲ್ಲಿ ಹೋಗಿ ಗೃಹಲಕ್ಷ್ಮಿಯರ ಒಂದು ಆಧಾರ್ ಸಂಖ್ಯೆ ಮೂಲಕ ನೀವು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಲೈವ್ ಪ್ರೂಫ್ ಆಗಿ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ಕೆಲವರಿಗೆ ಮೆಸೇಜ್ ಬರುತ್ತೆ, ಇನ್ನು ಕೆಲವರಿಗೆ ಮೆಸೇಜ್ ಬರೋದಿಲ್ಲ.
ಹಾಗಾಗಿ ಯಾರು ಮೆಸೇಜ್ ಬಂದಿರಲ್ಲ ಅಂಥವರು ದಯವಿಟ್ಟು ತಮ್ಮ ಮೊಬೈಲ್ನಲ್ಲೇ DBT Karnataka ಅನ್ನೋ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವ ಮುಖಾಂತರ ಗೃಹಲಕ್ಷ್ಮಿ ಯೋಜನೆಯ ಮಾಹಿತಿ ನೀವು ತಿಳ್ಕೊಳ್ಬಹುದು ಸ್ನೇಹಿತರೆ. DBT ಮೂಲಕ ಬರುವಂಥ ಯಾವುದೇ ಒಂದು ಹಣದ ಬಗ್ಗೆ ಮಾಹಿತಿ ತಿಳ್ಕೊಬೇಕಂದ್ರೆ DBT application download ಮಾಡ್ಕೊಳ್ಬೇಕು. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಅದರಲ್ಲೇ ನಿಮ್ಗೆ ಲೈವ್ ಪ್ರೂಫಾಗಿ ಮಾಹಿತಿ ಸಿಗುತ್ತೆ. 3, 4, 5ನೇ ತಾರೀಕಿಗೆ ಹಣ ಜಮಾ ಆಗಿದ್ದರೆ ನಿಮ್ಮ ಒಂದು DBT ಅಪ್ಲಿಕೇಶನ್ನಲ್ಲಿ ತೋರಿಸುತ್ತೆ. ನಿಮಗೂ ಲೈವ್ ಪ್ರೂಫಾಗಿ ನೀವು ಮಾಹಿತಿನ ತಿಳ್ಕೊಳ್ಬೋದು. ನಾನು ಆಲ್ರೆಡಿ ನೋಡಿದ್ದೀನಿ, ಆದರೆ ನಾನು ನಿಮಗೆ ತೋರಿಸೋದಕ್ಕೆ ಯಾವುದೇ ಪ್ರೂಫ್ ಇಲ್ಲ. ಆದರೆ ಬೇರೆ ಒಂದು ಅವರು ಮೆಸೇಜ್ ನನಗೆ ಕೊಟ್ಟಿಲ್ಲ, ಹಾಗಾಗಿ ಕಳಿಸಿ ಅಂತ ಹೇಳಿದ್ದೆ, ಅವರು ನನಗೆ ಕಳಿಸಿಲ್ಲ. ಆದ ಕಾರಣ ಅದು ನಿಮಗೆ ತೋರ್ಸೋಕ್ಕಾಗ್ತಾಯಿಲ್ಲ. ದಯವಿಟ್ಟು ಎಲ್ಲರೂ ಮಾಹಿತಿ ತಿಳ್ಕೊಳ್ಳಿ. DBT ಅಪ್ಲಿಕೇಶನ್ನಲ್ಲಿ ಹೋಗಿ ದಯವಿಟ್ಟು ಮಾಹಿತಿನ ನೀವು ತಿಳ್ಕೊಳ್ಬೋದು. ನಾನು ಹೇಳ್ತಾ ಇರುವಂಥದ್ದು ಸತ್ಯವಾಗಿದೆ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.